ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ನಮ್ಮ ಸ್ಟೂಡೆಂಟು ಎರಡು ತಿಂಗಳಲ್ಲಿ ಯಾವ ಥರ ಎಲ್ಲ ಬ್ಲೌಸು ಸ್ಟಿಚ್ ಮಾಡಿದ್ದಾರೆ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಎರಡು ತಿಂಗಳಲ್ಲಿ ಈ ಥರ ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಆಗುತ್ತೆ. ಇಂಟ್ರೆಸ್ಟ್ ಇರಬೇಕು ನಮಗೆ, ಕಲಿಬೇಕು ನಾವು ಅನ್ನೋದು ಇಂಟ್ರೆಸ್ಟ್ ಇದ್ದರೆ ಖಂಡಿತ ಸಾಧ್ಯ ಆಗುತ್ತೆ. ನಾನು ಯಾವ ಥರ ಟ್ರೈನಿಂಗ್ ಕೊಡ್ತೀನಿ ಅಂದರೆ, ಮೊದಲಿಗೆ ಕೈಯಲ್ಲಿ ಸ್ಟಿಚ್ ಮಾಡಿಸ್ತೀನಿ. ಆಮೇಲೆ ನಂತರ ಅವ್ರಿಗೆ ಪೇಪರ್ ಕಟಿಂಗು ಒಂದೊಂದೇ ಅವ್ರು ಏನು ಕಟಿಂಗ್ ಮಾಡಿರ್ತಾರೋ ಅದನ್ನೆಲ್ಲ ಅವರೇ ಕೈಯಿಂದನೇ ಸ್ಟಿಚ್ ಮಾಡ್ತಾರೆ. ಪ್ರತಿಯೊಂದೂ ಅಷ್ಟೇ, ಒಂದು ಬ್ಲೌಸ್ ಆದರೂ ಮಿನಿಮಮ್ ಒಂದು ಬ್ಲೌಸ್ ಕಲೀಲಿಕ್ಕೆ ಒಂದು ವಾರ ಆದರೂ ಬೇಕಾಗುತ್ತೆ. ಯಾಕೆಂದರೆ ಬ್ಲೌಸಲ್ಲಿ ಒಂದೇ ಥರ ಇರೋದಿಲ್ಲ, ಎಲ್ಲ ಥರ ನಮಗೆ ದಪ್ಪ ಇರೋರು, ತೆಳ್ಳಗಿರೋರು, ಆ ಥರ ಎಲ್ಲ ಮೆಷರ್ಮೆಂಟ್ ನಮಗೆ ಪಕ್ಕಾ ಗೊತ್ತಾಗಬೇಕು ಅಂದರೆ ಎಂಟು ದಿವಸ ಆದರೂ ಬೇಕೇ ಬೇಕು ಬ್ಲೌಸ್ ಕಲೀಲಿಕ್ಕೆ. ಬ್ಲೌಸು, ಡ್ರೆಸ್ಸು, ಫ್ರಾಕು, ಯೂನಿಫಾರ್ಮು ಯಾವುದೇ ಆಗಲಿ ಇಂಟ್ರೆಸ್ಟಿಂದ ನಾವು ಕಲಿತ್ರೆ ಅದೇನು ನಮಗೆ ಕಷ್ಟನೇ ಅನಿಸೋದಿಲ್ಲ. ಎರಡು ತಿಂಗಳಲ್ಲಿ ಇಷ್ಟರ ಮಟ್ಟಿಗೆ ಇವರು ಬ್ಲೌಸೆಲ್ಲ ಸ್ಟಿಚ್ ಮಾಡಿದ್ದಾರೆ ಅಂದರೆ ನನಗೂ ಖುಷಿ ಆಗುತ್ತೆ. ಅದರಲ್ಲಂತೂ ಅವರು ಸ್ಕೂಲು ಕಲ್ತ್ರೂ ಕಲ್ತಿರೋರಿಗಿಂತ ಕಲೀದೇ ಇರೋರೇ ತುಂಬ ಇಂಟ್ರೆಸ್ಟ್ ಕೊಟ್ಟು ಕಲಿತಾ ಇದ್ದಾರೆ. ಅದರಲ್ಲೂ ತುಂಬ ಒಂದು ಹುಡುಗಿ ಹೇಳ್ಬೇಕಂದ್ರೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂದರೆ ಆ ಹುಡುಗಿಗೆ ಒಂದು ಚೂರು ಟೈಮ್ ವೇಸ್ಟ್ ಮಾಡೋದಿಲ್ಲ ಕಲಿಯುವಾಗ, ಅಷ್ಟು ಇಂಟ್ರೆಸ್ಟಿಂದ ಹೇಳ್ಕೊಟ್ಟಿದ್ದನ್ನೆಲ್ಲ ಕಲಿತಾಳೆ. ತುಂಬಾ ಖುಷಿಯಾಗುತ್ತೆ ಆ ಥರ ಅವರು ಇದ್ದರೆ ಹೇಳ್ಕೊಡೋದಕ್ಕೆ ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ತುಂಬಾ ಡಿಸೈನು, ಬೋಟ್ ನೆಕ್ಕು ಎಲ್ಲ ಥರನೂ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತಾರೆ. ಈಗ ಅವರೇ ಮೆಜರ್ಮೆಂಟ್ ಹಿಡ್ಕೊಂಡು ಕಟ್ ಮಾಡ್ತಾರೆ, ಅವರೇ ಸ್ಟಿಚ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಎರಡು ತಿಂಗಳಲ್ಲಿ ಇಂಪ್ರೂವ್ ಆಗಿದ್ದಾರೆ. ನೀವು ಅಷ್ಟೇ ಫ್ರೆಂಡ್ಸ್, ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂದರೆ ಮೊದಲಿಗೆ ನಮಗೆ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇದ್ದರೆ ಏನು ಕಷ್ಟನೇ ಅನಿಸಲ್ಲ. ಇಂಟ್ರೆಸ್ಟ್ ಇಲ್ದಿರ ಮನೆಯವರು ಒತ್ತಾಯಕ್ಕೆ ಏನನ್ನ ಕಲಿಯೋಕೆ ಹೋದರೆ ಅದು ನಮ್ಮ ತಲೆಗೂ ಹೋಗಲ್ಲ, ಅಷ್ಟು ಒಂದು ಕಷ್ಟ ಅಂತ ಅನಿಸ್ಬಿಡುತ್ತೆ ಅದು. ಅಯ್ಯೋ ಕಲಿಯೋದ್ರಲ್ಲಿ ಇಷ್ಟೊಂದೆಲ್ಲ ಇದೆಯಾ ಅಂತ ಅನಿಸುತ್ತೆ. ಆ ರೀತಿ ಆದರೆ ನಮಗೆ ಕಲಿಯೋಕ್ಕೆ ಕಷ್ಟ ಆಗುತ್ತೆ. ಇಂಟ್ರೆಸ್ಟ್ ಕೊಟ್ಟರೆ ಈಸಿಯಾಗಿ ಕಲಿಬೋದು, ಅದೇನು ಕಷ್ಟದ ಕೆಲಸ ಅಲ್ಲ. ಮೂರು ತಿಂಗಳಲ್ಲಿ ನಾವು ಆರಾಮಾಗಿ ಎಲ್ಲ ಥರದ್ದನ್ನು ಕಲಿಬೋದು ಮೂರು ತಿಂಗಳಲ್ಲಿ. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಈ ನಮ್ಮ ಚಾನಲಲ್ಲಿ ಟೈಲರಿಂಗ್ ಬಗ್ಗೆ ತುಂಬಾ ವಿಡಿಯೋಗಳು ಬರುತ್ತೆ. ಅದಕ್ಕೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಡಿಸೈನ್ಸು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ಆವಾಗ ನಿಮಗೆ ಯಾವ ಥರ ಎಲ್ಲ ಸ್ಟಿಚ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನೀವು ಯಾವ ಥರ ಎಲ್ಲ ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಈಗ ರೀಸೆಂಟ್ಲಿ ಕಲಿತಾ ಇರೋರು? ಅದರಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಹೇಳ್ತೀನಿ, ಆನ್ಸರ್ ಹೇಳ್ತೀನಿ ಏನಾದರೂ ಮಿಸ್ಟೇಕ್ ಇದ್ದರೆ. ಹಾಗೆಯೇ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ, ಏಕೆಂದರೆ ನಮ್ಮ ಸ್ಟೂಡೆಂಟ್ಸ್ ಇಷ್ಟೆಲ್ಲ ಆಸೆಯಿಂದ ಸ್ಟಿಚ್ ಮಾಡಿದ್ದಾರೆ, ಅದಕ್ಕೆ ಲೈಕ್ ಮಾಡಿ ಪ್ಲೀಸ್. ಬನ್ನಿ ಹಾಗಿದ್ರೆ ಅವ್ರು ಯಾವ ಥರ ಎಲ್ಲ ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಡಿಸೈನ್ ಇದೆ, ಪ್ಲೇನ್ ಬ್ಲೌಸು ಇದೆ, ಹಾಗೆಯೇ ಏನೋ ಸ್ಲೀವ್ ಡಿಸೈನ್ ಇದೆ, ಪಫ್ ಸ್ಲೀವ್ ಇದೆ, ಎಲ್ಲ ಥರನೂ ಫಿಶ್ ಕಟ್ಟು ಎಲ್ಲ ಥರನೂ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ನೋಡಿ, ಇದು ಸ್ಯಾರಿ ಬಂದು ಕ್ರೀಮ್ ಕಲರಲ್ಲಿದೆ. ಈ ಥರ ಒಂದು ಸೈಡ ನೆಕ್ಕಿಂದ ನೆಕ್ ಡಿಸೈನ್ ಮಾಡಿದ್ದಾರೆ, ಸಿಂಪಲಾಗಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಹಾಗೆಯೇ ಇದಕ್ಕೆ ಪಫ್ ಕೂಡ ಇಟ್ಟಿದ್ದಾರೆ, ಈಗ ಟ್ರೆಂಡಲ್ಲಿರೋ ಅಂಥದ್ದು. ಇದು ನೋಡಿ ಬೋಟ್ ನೆಕ್ ಸ್ಟಿಚ್ ಮಾಡಿರೋದು, ಇದು ನೆಟ್ಟೆಡ್ ಬ್ಲೌಸ್, ಇದು ಗೋಲ್ಡ್ ಕಲರಲ್ಲಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲೂ ಏನು ಪ್ರಾಬ್ಲಮ್ಮೇ ಆಗಿಲ್ಲ, ಅಷ್ಟು ನೀಟಾಗಿ ಸ್ಟಿಚ್ ಮಾಡಿದ್ದಾರೆ. ಇದನ್ನು ಇದನ್ನು ಫ್ರಂಟಲ್ಲಿ ಹುಕ್ ಮಾಡಿದ್ದಾರೆ, ಫುಲ್ ಸ್ಲೀವ್ ಇಟ್ಟು ಈ ಥರ. ಇದೇನು ಡಿಸೈನ್ ಇಲ್ಲ ಅಂದ್ರೂ ಇದು ಬೋಟ್ ನೆಕ್ ಟ್ರೆಂಡಲ್ಲಿರೋದ್ರಿಂದ ಈ ಥರ ಆಫ್ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿದ್ದಾರೆ. ಇದು ಒಂದು ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿರೋದು, ಏನು ಇದಕ್ಕೆ ಡಿಸೈನ್ ಏನಿಲ್ಲ. ಹಾಗೆಯೇ ನೆಕ್ ಡೀಪ್ ನೆಕ್ ಇಟ್ಟು ಒಂದು ಲೇಸ್ ಅಟ್ಯಾಚ್ ಮಾಡಿದ್ದಾರೆ ಅಷ್ಟೇ ಇದಕ್ಕೆ. ಇದು ನೋಡಿ, ಇದು ಬೋಟ್ ನೆಕ್ ಮೇಲೆ ಒಂದು ಹುಕ್ ಬರುತ್ತೆ, ಹಾಗೆಯೇ ಬಾಟಮಲ್ಲಿ ಮೂರು ಹುಕ್ ಬರುತ್ತೆ ಇದಕ್ಕೆ. ಮೇಲೆ ಒಂದು ಬಟನ್ ಅಷ್ಟೇ, ಇದು ಶೋಪ್ ಬಟನ್ ಹಾಕಿದ್ದಾರೆ. ಇದು ಕೂಡ ಫುಲ್ ಸ್ಲೀವು ಎಂಬ್ರಾಯ್ಡಿಂಗ್ ಬ್ಲೌಸ್ ಆಗಿರೋದ್ರಿಂದ ಈ ಡಿಸೈನ್ ಇದಕ್ಕೆ ಸೂಟ್ ಆಗುತ್ತೆ ಅಂತ ಈ ಥರ ಸ್ಟಿಚ್ ಮಾಡಿರೋದು ಈ ಬ್ಲೌಸ್ನ. ನಂತರ ನೋಡಿ, ಇದು ಒಂದು ಬ್ಲೌಸ್ ನೋಡೋಕ್ಕೆ ಹಾಫ್ ಸ್ಲೀವ್ ಇಟ್ಟಿದ್ದಾರೆ ಇದನ್ನು. ಇದನ್ನು ಅಷ್ಟೇ ಫ್ರಂಟಲ್ಲಿ ಆಫ್ ಬರೋ ಹಾಗೆ ಹುಕ್ಕಿಟ್ಟಿರೋದು. ಹಾಗೆಯೇ ಇದು ಹಾರ್ಟ್ ಶೇಪಲ್ಲಿ ಬ್ಯಾಕ್ ನೆಕ್ಕಲ್ಲಿ ಡಿಸೈನ್ ಮಾಡಿದ್ದಾರೆ. ನೋಡಿ, ಇದು ಹುಕ್ ಮಾತ್ರ ಕಾಣಿಸೋದೇ ಇಲ್ಲ. ಇದು ಫ್ರೆ ಬೋಟ್ ನೆಕ್ ಆದ್ರೂ ನಮಗೆ ಮೇಲೆಯಿಂದ ಹುಕ್ಕು ಬರೋದಿಲ್ಲ, ಮೂರು ಇಂಚ್ ಕೆಳಗಡೆಯಿಂದ ಮಾತ್ರ ಹುಕ್ಕು ಬರುತ್ತೆ. ಆ ಥರ ಸ್ಟಿಚ್ ಮಾಡಿರೋದು ಇದು. ಇದು ಒಂದು ಹಾಗೆ ಪ್ಲೇನ್ ಬ್ಲೌಸ್ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿದ್ದಾರೆ ಇದನ್ನು. ಇದಕ್ಕೆ ಯಾವುದೇ ಥರ ಡಿಸೈನ್ ಇಲ್ಲ. ಇದು ನೋಡಿ, ಸ್ಯಾರಿ ಗ್ರೀನ್ ಕಲರಲ್ಲಿರೋ ಸ್ಯಾರಿ ಪೀಸ್ನೇ ಸ್ವಲ್ಪ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಇದನ್ನು ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಸ್ಟಾರ್ ನೆಕ್ಕಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ ಇದನ್ನು. ಇದಕ್ಕೂ ಕೂಡ ಫುಲ್ ಸ್ಲೀವು ಮೊಣಕೈ ತನಕ ಬರುತ್ತೆ ಇದು. ಇದಕ್ಕೂ ಕೂಡ ಸ್ಯಾರಿ ಪೀಸಲ್ಲೇ ಈ ರೀತಿಯಾಗಿ ಸ್ಲೀವ್ಗೆ ಡಿಸೈನ್ ಮಾಡಿದ್ದಾರೆ. ಇದು ಕೂಡ ಕರೆಕ್ಟಾಗಿ ಬಂದಿದೆ ಬ್ಲೌಸ್. ನಂತರ ಇದು ಒಂದು ನೋಡಿ, ಗೋಲ್ಡ್ ಕಲರಲ್ಲಿ ಹಾಗೆ ಪ್ಲೇನ್ ಬ್ಲೌಸಲ್ಲಿ ಸ್ಟಿಚ್ ಮಾಡಿರೋದಿದು. ಇದಕ್ಕೆ ಏನಂದರೆ ಸ್ಲೀವಲ್ಲಿ ಫಿಶ್ ಕಟ್ ಮಾ ಡಿಸೈನ್ ಮಾಡಿ ಅದಕ್ಕೊಂದು ಫ್ಲವರ್ ಅಟ್ಯಾಚ್ ಮಾಡಿದ್ದಾರೆ. ಈ ರೀತಿಯಾಗಿ ಬಂದಿದೆ ಇದು. ಇದು ಒಂದು ಪ್ಲೇನ್ ಬ್ಲೌಸ್ ಇದೆ. ಇದು ಸುಮ್ಮನೆ ಸಿಂಪಲ್ಲಾಗಿ ಬಾರ್ಡ್ರು ಬೆನ್ನಿಗೆ ಸ್ಲೀವ್ಗೆ ಅಟ್ಯಾಚ್ ಮಾಡಿದ್ದಾರೆ. ಇದು ನೋಡಿ, ಇದು ಕೂಡ ಬೋಟ್ ನೆಕ್, ಬ್ಯಾಕ್ ಹುಕ್ ಇರೋವಂಥದ್ದು. ಮೇಲೆ ಒಂದು ಬಟನ್ ಬರುತ್ತೆ. ಈ ರೀತಿಯಾಗಿ ಇದನ್ನು ಬೋಟ್ ನೆಕ್ಕಲ್ಲೇ ಸ್ಟಿಚ್ ಮಾಡಿರೋದು ಇದು. ಇಷ್ಟೆಲ್ಲ ಸ್ಟಿಚ್ ಮಾಡ್ತಾರೆ ಅಂದರೆ ನನಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ನಮಗೆ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಕಲಿತಾ ಇದ್ದಾರೆ. ಕಲಿಯೋವಾಗ ನಮಗೆ ಇಂಟ್ರೆಸ್ಟ್ ಇದ್ದರೆ ನಾವು ಎಷ್ಟು ನಾವು ನಾವು ಕಲಿತಾ ಇದ್ದೀವಿ ಅಂತಲೇ ನಮಗೆ ಗೊತ್ತಾಗಲ್ಲ, ಅಷ್ಟು ಈಸಿ ಆಗುತ್ತೆ. ನೋಡಿ, ಇದು ಒಂದು ಪ್ಲೇನ್ ಬ್ಲೌಸು, ಹಾಗೆ ಇದಕ್ಕೆ ಡೋರಿ ಲೇಸ್ ಅಟ್ಯಾಚ್ ಮಾಡಿದ್ದಾರೆ. ಇದು ಬ್ಲೌಸಲ್ಲೇ ಬಂದಿರೋಂಥದ್ದು ಎಂಬ್ರಾಯ್ಡಿಂಗ್ ವರ್ಕ್ ಬಂದಿದೆ. ಇದು ಸ್ಲೀವ್ಗೆ ಮಾತ್ರ ಬಂದಿರೋದಿದು. ಹಾಗೆ ಬ್ಲೌಸ್ ಫುಲ್ಲು ಪ್ಲೇನಲ್ಲಿ ಅಲ್ಲಲ್ಲಿ ಒಂದೊಂದು ಸಣ್ಣ ಬುಟ್ಟಗಳಿದೆ ಅಷ್ಟೇ ಇದಕ್ಕೆ. ಇದು ನೋಡಿ, ಇದು ಸಿಂಪಲ್ಲಾಗಿ ಅಂದ್ರೂ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂದರೆ ಒಂದು ಫ್ಲವರ್ ಟೈಪ್ ಇರೋಂಥ ಲೇಸ್ ಅಟ್ಯಾಚ್ ಮಾಡಿದ್ದಾರೆ. ಹಾಗೆಯೇ ಇದಕ್ಕೆ ಹಾಫ್ ಪುಗ್ಗ ತೋಳು ಇಟ್ಟಿದ್ದಾರೆ, ಪಫ್ ಸ್ಲೀವ್ ಇಟ್ಟಿದ್ದಾರೆ. ಇದಕ್ಕೆ ಎರಡು ಸಣ್ಣದಾಗಿ ಲಟ್ಕನ್ಸ್ ಮಾಡಿದ್ದಾರೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂದರೆ ಇದು. ಇದನ್ನು ಸ್ಯಾರಿ ಪೀಸಲ್ಲಿ ಸ್ಲೀವ್ಗೆ ಬಾರ್ಡ್ರ್ ರೀತಿ ಅಟ್ಯಾಚ್ ಮಾಡಿರೋದು. ಇದು ನೋಡಿ, ಇದು ಕೂಡ ಗ ಏನು ಬೋಟ್ ನೆಕ್. ಇದು ಕೂಡ ಸ್ಲೀವ್ಗೆ ಮಾತ್ರ ಡಿಸೈನ್ ಬಂದಿದೆ. ಫ್ರಂಟಲ್ಲೇ ಹುಕ್ ಇಟ್ಟಿದ್ದಾರೆ ಇದನ್ನು. ಇದು ನೋಡಿ, ಇದು ಬೋಟ್ ನೆಕ್. ಇದಕ್ಕೂ ಕೂಡ ಬ್ಯಾಕ್ ಬ್ಯಾಕ್ ಮಾತ್ರ ಮೂರು ಹುಕ್ ಬಂದಿದೆ, ಮೇಲೆ ಏನು ಬಟನ್ಸ್ ಬಂದಿಲ್ಲ. ಫ್ರಂಟಲ್ಲಿ ಅಷ್ಟೊಂದೇನು ಬೋಟ್ ನೆಕ್ ಇಲ್ಲ, ಇದು ಫ್ರಂಟಲ್ಲಿ ಬ್ರಾಡ್ ನೆಕ್ಕೇ ಇದೆ. ಇದು ಒಂದು ಸಿಂಪಲ್ ಆಗಿರೋಂಥ ಬ್ಲೌಸ್. ಇದು ಅಷ್ಟೇ ಸ್ಲೀವ್ಗೆ ಬಂದಿರೋಂಥ ಎಮ್ ವರ್ಕನ್ನೇ ಇದಕ್ಕೆ ಅಟ್ಯಾಚ್ ಮಾಡಿದ್ದಾರೆ. ಇದು ಕೂಡ ಬೋಟ್ ನೆಕ್ ಬ್ಲೌಸು. ಇದರಲ್ಲಿ ಬಟನ್ ಹಾಕಿಲ್ಲ, ಇಲ್ಲಿ ಒಂದು ಹುಕ್ ಬಂದಿದೆ. ಇದು ಫ್ರಂಟಲ್ಲಿ ಮಾಮೂಲಿಯಾಗಿ ಆರೂವರೆ ಇಂಚ ಇದೆ ಇದು ಫ್ರಂಟ್ ನೆಕ್. ಇದು ಕೂಡ ಬೋಟ್ ನೆಕ್ ಇದೆ ನೋಡಿ. ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ ಇದು. ಈ ಬ್ಲೌಸು ಫಿಟ್ಟಿಂಗು ಅಷ್ಟೇ ಕರೆಕ್ಟಾಗಿ ಎಲ್ಲ ಬಂದಿದೆ. ಬ್ಯಾಕಲ್ಲಿ ಹುಕ್ಕಿದೆ ಈ ರೀತಿಯಾಗಿದೆ. ಬೋಟ್ ನೆಕ್ ನೋಡಿ ಎಷ್ಟು ಕರೆಕ್ಟಾಗಿದೆ ಅಂದರೆ ಪ್ರಿನ್ಸ್ ಕಟ್ಟಿದೆ. ಇದು ಕೂಡ ಫಿಟ್ಟಿಂಗ್ ಕರೆಕ್ಟಾಗಿದೆ. ಇದು ಒಂದು ಸಿಂಪಲ್ ಆಗಿರೋಂಥ ಬಾರ್ಡ್ರ್ ಸ್ಯಾರಿ ಇದೆ, ಕಟ್ ಮಾಡಿಕೊಂಡು ಪ್ಯಾಚ್ ವರ್ಕ್ ಮಾಡಿರೋದು. ನಂತರ ಸ್ಲೀವಿಗೆ ಕೂಡ ಈ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ. ಇದನ್ನು ಕೂಡ ಪಫ್ ಸ್ಲೀವ್ ಮಾಡಿದ್ದಾರೆ, ಬ್ಯಾಕಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಇದು ಒಂದು ನೋಡಿ ಬ್ಲೌಸ್. ಇದು ಯಾವ ಥರ ಅಂದರೆ ಇದು ಹಾಫ್ ಸ್ಲೀವಲ್ಲೇ.
ಇಷ್ಟೆಲ್ಲ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದಾರೆ. ಇವೆಲ್ಲ ಅಂತೂ ಉಳಿದುವೆಲ್ಲ ಪ್ಲೌನ್ ಪ್ಲೇನ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದಾರೆ. ಒಟ್ಟು ಟೋಟಲ್ ಮೂವತ್ತೆರಡು ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ. ಈಗ ಈಸಿಯಾಗಿಯೇ ಅವರು ತಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ನೀವು ಯಾರು ಎಲ್ಲ ಕಲಿತಾ ಇದ್ದೀರಾ, ಏನಾದರೂ ನಿಮಗೆ ಯಾವುದಾದ್ರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ ನಾನು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, thank you so much. Like ಮಾಡೋದು ಮರಿಬೇಡಿ ಪ್ಲೀಸ್. Thank you.